ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕೊತ್ತನೂರು ಗ್ರಾಮದಲ್ಲಿ ನೆಲೆಸಿರುವ ಈಶ್ವರ ದೇವಾಲಯದ ಕಲ್ಯಾಣೋತ್ಸವ ಅದ್ದೂರಿಯಾಗಿ ನಡೆಯಿತು. ಕಲ್ಯಾಣೋತ್ಸವದಲ್ಲಿ ಸಮಾಜ ಸೇವಕ ಪುಟ್ಟು ಅಂಜಿನಪ್ಪ ವಿಶೇಷ ಪೂಜೆಯನ್ನು ಸಲ್ಲಿಸಿ ದೇವರ ಆಶೀರ್ವಾದ ಪಡೆದರು. ಇದೇ ವೇಳೆ ರಾಜ್ಯದಲ್ಲಿ ಈಗಾಗಲೇ ಮಳೆ ಇಲ್ಲದೆ ಬರಗಾಲ ತಾಂಡವವಾಡುತ್ತಿದ್ದು, ಈ ವರ್ಷ ಉತ್ತಮ ಮಳೆ ಬೆಳೆಗಾಗಿ ರೈತರ ಮತ್ತು ಭಕ್ತರ ಕೋರಿಕೆ ಈಡೇರಲಿ ಎಂದು ಭಗವಂತನಾದ ಈಶ್ವರನ ಕಲ್ಯಾಣೋತ್ಸವದಲ್ಲಿ ಬೇಡಿಕೊಂಡಿದ್ದೇನೆ ಎಂದು ಹೇಳಿದರು.
ಯುವಕರು ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಎಲ್ಲರೂ ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಈ ಒಂದು ದೇವತಾ ಕೆಲಸ ಮಾಡ್ತಾ ಇರೋಂಥದ್ದು. ಇದರ ಉಪಯೋಗನ ಎಲ್ಲರೂ ಸಹ ಬಳಸ್ಕೊಳ್ಳೋಂಥದ್ದು, ಗ್ರಾಮಕ್ಕೆ ಒಳ್ಳೆಯದಾಗಂಥದ್ದು. ಮತ್ತು ನಮ್ಮನ್ನು ನಾವು ಈ ಒಂದು ಪೂಜಾ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ನಮ್ಮಲ್ಲಿರೋಂಥ ಕೆಟ್ಟ ಗುಣಗಳು, ರಾಕ್ಷಸಿ ಗುಣಗಳೆಲ್ಲ ದೂರ ಆಗಿ ಒಂದು ಸದ್ಗುಣಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಈ ಒಂದು ಮಹತ್ ಕಾರ್ಯ ಪೂಜಾ ಕಾರ್ಯದಿಂದ ಎಲ್ರಿಗೂ ಫಲ ಸಿಗಲಿ ಅಂತೇಳಿ ಭಾವಿಸಿ, ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಆ ಈಶ್ವರ ಎಲ್ರಿಗೂ ಕಾಪಾಡಲಿ ಅಂತೇಳಿ ನಾನು ತಮ್ಮೆಲ್ರಿಗೂ ಶುಭವಾಗಲಿ ಅಂತೇಳಿ ಕೋರಿ, ನಮ್ಮನ್ನು ಕರೆದು ಇಲ್ಲಿ ತಮ್ಮೆಲ್ಲರ ಜೊತೆ ಬೆರೆತು ಮಾತನಾಡೋದಕ್ಕೆ, ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.